ನಾಳೆ ಆದ್ರೆ ದೇವರಾಜ್ ಏನು ದೀರ್ಘಕಾಲ ಮುಖ್ಯಮಂತ್ರಿ ಸರಿಗಡತಕ್ಕಂಥ ಕೆಲಸ ಆಗ್ತದೆ ಒಂದೇನಪ್ಪ ಸಂತೋಷ ಅಂತಂದ್ರೆ ದೇವರಾಜ ಅರಸ್ರವರು ಮೈಸೂರು ಜಿಲ್ಲೆಯವರು ನಾನು ಮೈಸೂರು ಜಿಲ್ಲೆಯವರು ಈ ಲೆವೆಲ್ ನಿರೀಕ್ಷೆ ಮಾಡಿದ್ದೀರ ಈ ರೀತಿ ಮಾಡಿರಲಿಲ್ಲ ನಾನು ಚೀಫ್ ಮಿನಿಸ್ಟರ್ ಆಯ್ತೀನಿ ಅಂತೂ ಇಲ್ಲ ಮಿನಿಸ್ಟರ್ ಆಗ್ತೀನಿ ಅಂತೂ ನಿರೀಕ್ಷೆ ಮಾಡಿದ್ದೆ ಎಮ್ ಎಲ್ ಎ ಆಗಬೇಕು ಅಂತ ಅನ್ಕೊಂಡಿದ್ದೆ ಒಂದು ಸಾರಿ ತಾಲೂಕು ಬೋರ್ಡ್ ಮೆಂಬರ್ ಆದಮೇಲೆ ಎಮ್ ಎಲ್ ಎ ಆಗಬೇಕು ಅಂತ ಅನ್ಕೊಂಡಿದ್ದೆ ಸೊ ಈಗ ಎಂಟು ಚುನಾವಣೆಗಳಿಗೆ ಗೆದ್ದಿದ್ದೀನಿ ಎಂಟು ಚುನಾವಣೆಗಳಿಗೆ ಎರಡು ಪಾರ್ಲಿಮೆಂಟ್ ಸೋತಿದ್ದೀನಿ ಎರಡು ಅಸೆಂಬ್ಲಿ ಸೋತಿದ್ದೀನಿ ಸೊ ನಾಲ್ಕು ಚುನಾವಣೆಗಳು ಹನ್ನೆರಡು ತಾಲೂಕು ಬೋರ್ಡು ಸೇರಿ ಹದಿಮೂರು ಚುನಾವಣೆಗಳು ಗೆದ್ದಿದ್ದೀವಿ ಹದಿಮೂರು ಚುನಾವಣೆಗಳು ಮಾಡಿದ್ದೀವಿ ನೀವು ತಳ ಸಮುದಾಯದವರು ದೇವರದಾಸು ತಳ ಸಮುದಾಯದವರು ಈ ವ್ಯವಸ್ಥೆಯಲ್ಲಿ ಈ ಲೆವೆಲ್ಗೆ ಬಂದರೆ ದೊಡ್ಡ ಸಾಧನೆ ಅಲ್ವಾ ಅವರು ಸಾಮಾಜಿಕವಾಗಿ ಹಿಂದುಳಿದವರಲ್ಲ ಸಾಮಾಜಿಕವಾಗಿ ಮುಂದುವರೆದವರು ಯಾಕಂದ್ರೆ ಅರಸು ಇದೆಯಲ್ಲ ರೂಲಿಂಗ್ ಕ್ಲಾಸ್ ಪಾಪುಲೇಷನ್ ವೈಸ್ ಕಡಿಮೆ ಪಾಪ್ಯುಲೇಷನ್ ವೈಸ್ ಬಹಳ ಕಡಿಮೆ ಇರತಕ್ಕಂಥ ಪಾಪುಲಾರಿಟಿ ಬಂದಿದ್ದಂತ ಮುಖ್ಯಮಂತ್ರಿಗಳು ನನಗೂ ಅವ್ರಿಗೂ ಇಲ್ಲ ನೋ ಕಂಪಾರಿಸನ್ ಬಿಟ್ವೀನ್ ಮೀವರ ಸನ್ನಿವೇಶ ಬಂತು ನಾನು ದೀರ್ಘಕಾಲ ಮುಖ್ಯಮಂತ್ರಿ ಆಗಿದ್ದೀನಿ ಜನರ ಆಶೀರ್ವಾದ ಇತ್ತು ಜನರ ಆಶೀರ್ವಾದದಿಂದ ಇಲ್ಲಿವರೆಗೂ ಬಂದಿದ್ದೀನಿ ನೋಡಪ್ಪ ಆ ಕಾಲ ಬೇರೆ ರಾಜಕಾರಣ ಈ ಕಾಲ ಬೇರೆ ಒಂದೊಂದು ಕಾಲಕ್ಕೆ ಬೇರೆ ಬೇರೆ ಇರ್ತವೆ ಅವತ್ತು ಜನ ಈಗ ನಾನು ಅವರು ಎಂಬತ್ಮೂರಲ್ಲಿ ಎಲೆಕ್ಷನ್ ನಿಂತ್ಕೊಂಡಾಗ ಜನರೇ ದುಡ್ಡು ಕೊಟ್ಟರು ಓಟು ಕೊಟ್ಟರು ದೇವರಾಜ್ ಅವರು ಮುಖ್ಯಮಂತ್ರಿ ಆಗಿರುವಾಗ ಅವರು ಎಲೆಕ್ಷನ್ ನಿಂತ್ಕೊಳ್ಳುವಾಗ ಜನ ದುಡ್ಡು ದುಡ್ಡು ಕೊಟ್ಟು ಎಲೆಕ್ಷನ್ ಮಾಡ್ತಾ ಇದ್ರು ಒಂದ್ಸಾರಿ ಇನಾನಿಮಸ್ ಆಗಿ ಗೆದ್ದಿದ್ರು ಅರವತ್ತೆರಡರಲ್ಲಿ ಸೊ ಆ ಕಾಲ ಬೇರೆ ಈ ಕಾಲ ಬೇರೆ ಬದಲಾವಣೆ ಆಗ್ತಾ ಇರ್ತವೆ ಈ ರೆಕಾರ್ಡ್ ಈ ಅವಧಿ ಕಂಪ್ಲೀಟ್ ಮಾಡ್ಬಿಟ್ರೆ ನೀವು ಆಲ್ ಟೈಮ್ ರೆಕಾರ್ಡ್ ಯಾರು ಬ್ರೇಕ್ ಮಾಡಕ್ ಸಾಧ್ಯ ಇಲ್ಲ ಗೊತ್ತೇನಿಲ್ಲ ರೆಕಾರ್ಡ್ಗಳು ಯಾವಾಗಲೂ ಬ್ರೇಕ್ ಮಾಡದೆ ಇರೋದು ಸರ್ ಇವರು ಯಾರು ಕ್ರಿಕೆಟರ್ ಯಾರವರು ಸಚಿನ್ ತೆಂಡೂಲ್ಕರ್ ವಿರಾಟ್ ಕೊಹ್ಲಿಗ ಅದರಿಂದ ಯಾವ್ದು ಇನ್ನೊಬ್ರು ಬರದೇ ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ ಬರಬಹುದು ನಮ್ಮ ರೆಕಾರ್ಡನ್ನು ಬ್ರೇಕ್ ಮಾಡ್ತಕ್ಕಂಥವ್ರು ಬರಬಹುದು ಅಥವಾ ನನಗಿಂತ ಜಾಸ್ತಿ ಬಜೆಟ್ ಮಂಡಿಸೋರು ಬರಬಹುದು

ಒಂದು ಫಂಕ್ಷನ್ ಮಾಡ್ತೀನಿ ಅಂತ ಹೇಳ್ತಾ ಇದ್ರು ಗೊತ್ತಿಲ್ಲ ನನಗೆ ಅವರು ಕಾರಿನಗೆ ಹೋಗಿದ್ರು ನಿನ್ನೆ ಬಂದಿದ್ದಾರೆ ಮೇಲೆ ಮಾತಾಡ್ತೀನಿ ಅವ್ರ ಜೊತೆ ಮಾಡಲೇಬೇಕು ರಾಹುಲ್ ಗಾಂಧಿ ಅವ್ರ ಜೊತೆ ಮಾತಾಡ್ತೀನಿ ಅವ್ರು ಯಾವಾಗ ಕರೀತಾರೆ ಜನವರಿನಲ್ಲಿ ಮಾತಾಡ್ತೀನಿ ಅಂತ ಹೇಳಿದೀನಿ

ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಾಗ್ಲಿ ಸತ್ಯ ಏನು ಅಂತ ಗೊತ್ತಾಗಲಿ ಅದಾದ ಮೇಲೆ ಮಾತಾಡ್ತೀನಿ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಅನ್ಯಾಯ ಆಗ್ತಾ ಇದೆ ಕೇಂದ್ರದಿಂದ ದೊಡ್ಡ ಅನ್ಯಾಯ ಆಗ್ತಾ ಇದೆ ಜಿ ಎಸ್ ಟಿಯಿಂದ ಸುಮಾರು ಹನ್ನೆರಡರಿಂದ ಹದಿನೈದು ಸಾವಿರ ಕೋಟಿ ಒಂದು ವರ್ಷಕ್ಕೆ ನಷ್ಟ ಆಗ್ತದೆ ರಾಜ್ಯಕ್ಕೆ ಇದರಿಂದ ಇದೇನಾಗ್ತದೆ ಎಂಟೈರ್ ಮರೇಗಾ ಮನ್ರೇಗ ಕೇಂದ್ರ ಸರ್ಕಾರನೇ ದುಡ್ಡು ಕೊಡ್ತಾ ಇತ್ತು ಅದು ಇವತ್ತಿನಿಂದಲ್ಲ ಮನಮೋಹನ್ ಅವ್ರ ಕಾಲದಲ್ಲಿ ಪ್ರಾರಂಭ ಆಯಿತು ಇದು ಇಪ್ಪತ್ತು ವರ್ಷಗಳ ಹಿಂದೆ ಪ್ರಾರಂಭ ಆಗಿದ್ದು ಅವತ್ತಿನಿಂದ ನಡ್ಕೊ ಬಂದಿತ್ತು ಇಪ್ಪತ್ತು ವರ್ಷಗಳಿಂದ ಈಗ ಏನಾಗಿದೆ ಮನ್ರೇಗಾ ಅದನ್ನು ರಿಪೀಲ್ ಮಾಡಿಬಿಟ್ಟಿದ ರಿಪೀಲ್ ಮಾಡಿ ಈಗ ಮಹಿಳೆಯರು ಬಡವರು ಸಣ್ಣಪ್ಪ ರೈತರು ಅವರೆಲ್ಲ ಅವರೇ ಸೂಚಿಸ್ತಿದ್ರು ಕೆಲಸ ಡಿಮ್ಯಾಂಡ್ ಇತ್ತು ಈಗ ಡಿಮ್ಯಾಂಡ್ ಹೋಗ್ಬಿಟ್ಟದೆ ನೂರು ದಿನ ಅವ್ರ ಕೆಲಸ ಬೇಕು ಅಂತಂದ್ರೆ ಕೊಡಬೇಕಾಗಿತ್ತು ಮತ್ತೆ ಇದು ಮೂಲಭೂತವಾದಂಥ ಹಕ್ಕು ಈ ಮೂಲಭೂತ ಹಕ್ಕನ್ನು ಕಿತ್ಕಳ್ತಕ್ಕಂಥ ಕೆಲಸ ಮಾಡಿದ್ದಾರೆ ಕೇಂದ್ರ ಸರ್ಕಾರ ಕಿತ್ಕೊಂಡಿದೆ ಇಸ್ ಟೋಟಲಿ ರಾಂಗ್ ಇಟ್ ಇಸ್ ಅನ್ಕಾನ್ಸ್ಟಿಟ್ಯೂಷನ್ ಟೋಟಲಿ ರಾಂಗ್ ಇದರಿಂದ ಏನಾಗಿದೆ ರಾಜ್ಯಕ್ಕೆ ಎಷ್ಟು ದೊಡ್ಡ ನಷ್ಟ ಆಗುತ್ತದೆ ಮುಂದೆ ಈಗ ಮಾಡಿರ್ತಕ್ಕಂಥದ್ದು ಜಿ ಜಿ ಬಿ ರಾಮ್ ಜಿ ರಾಮ್ ಜಿ ವಿಕಸಿತ ಭಾರತ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಗ್ಯಾರಂಟಿ ಫಾರ್ ರೋಜ್ಗಾರ್ ಅದು ರಾಮ್ಜಿ ಅಂತಂದ್ರೆ ರಾಮಲ್ಲ ಹೆಸರಲ್ಲ ಗ್ಯಾರಂಟಿ ಫಾರ್ ರೋಜ್ಗಾರ್ ಮಿಷನ್ ಗ್ರಾಮೀಣ ಅಂತ ಇದೆ ಸೊ ಈ ಪ್ರೋಗ್ರಾ ಈ ಕಾನೂನನ್ನು ಮಾಡಿ ಆ ಕಾನೂನ ಮನ್ರೇಗಾ ಕಾನೂನನ್ನು ಬದಲಾಯಿಸಿದ್ದಾರೆ ಇದರಿಂದ ಏನಾಗುತ್ತೆ ನಲವತ್ತು ಪರ್ಸೆಂಟು ರಾಜ್ಯ ಸರ್ಕಾರ ಕೊಡಬೇಕು ಕೇಂದ್ರ ಸರ್ಕಾರ ಅರವತ್ತು ಪರ್ಸೆಂಟ್ ಕೊಡಬೇಕು ಅಂತ ಮಾಡಿದ್ದಾರೆ ಈಗ ಅಂದರೆ ನಲವತ್ತು ಪರ್ಸೆಂಟ್ ಅಂತಾರೆ ಸುಮಾರು ಮೂರು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರದ ಮೇಲೆ ಹೊರೆ ಬೀಳ್ತದೆ ಮೂರು ಸಾವಿರ ಕೋಟಿ ಇದು ಯಾರ ಕಾರ್ಯಕ್ರಮ ಇದು ಕಾರ್ಮಿಕರು ಬಡವರು ದಲಿತರು ಹಿಂದುಳಿದವರು ಅಲ್ಪಸಂಖ್ಯಾತರು ಸಂಘ ರೈತರು ಇವ್ರ ಕಾರ್ಯಕ್ರಮ ಇವರು ನಾಶ ಮಾಡೋಕೆ ಕೊಟ್ಟಿದ್ದಾರೆ ಒಂದು ವಿಚಾರ ಇಲ್ಲೂ ಹುಲಿಗಳು ಕಾಡು ಈ ಆಗಿದೆ ಕೂಡ ಅಲ್ಲೂ ಒಂದು ಹುಲಿ ಕಾಣಿಸ್ಕೊಂಡಿದೆ ಅಲ್ಲ ಹುಲಿ ಹಿಡಿದು ಅದಕ್ಕೆ ನಾನು ಹೇಳಿದೀನಿ ಡಿಪಾರ್ಟ್ಮೆಂಟ್ ಹೇಳ್ತೀನಿ ಹುಲಿಗಳ ಸಂಖ್ಯೆ ಜಾಸ್ತಿ ಆಗಿ ಕಾಡಿನಿಂದ ಹೊರಗಡೆ ಬರ್ತಾ ಇದಾವೆ ಸೊ ಇವು ನಂಜನಗೂಡು ಕಡೆಯಿಂದ ಬಂದಿರತಕ್ಕಂಥದ್ದು ಅಂತ ಹೇಳ್ತಾರೆ ಅದಕ್ಕೆ ಇಲ್ಲಿ ಕೂಡಲೇ ಅದನ್ನು ಹಿಡ್ದಾಕಿ ಅಂತ ಹೇಳಿದ್ದೀನಿ ಆಪರೇಷನ್ ಮಾಡ್ತಾ ಇದಾರೆ ಕೂಂಬಿಂಗ್ ಎಲ್ಲ ಮಾಡಕ್ಕೆ ಶುರು ಮಾಡಿದ್ದಾರೆ ಇಲ್ಲಿ ಒಂದು ಹುಲಿ ಈ ಕಡೆ ಬಂದಿದೆಯಂತೆ ಇನ್ನೊಂದು ಹುಲಿ ಎಮ್ ಎಲ್ ಆ ಕಡೆ ಇದೆಯಂತೆ ಎರಡನ್ನೂ ಇಡೀರಿ ಅಂತ ಹೇಳಿದ್ದೀನಿ ಜೊತೆಗೆ ಏನೇ ಕಾರ್ಡ್ಗಳಿಗೆ ವರ್ಗಾವಣೆ ಮಾಡಿ ಅಂತ ಹೇಳಿದೀನಿ ಹಿಡಿದು ವರ್ಗಾವಣೆ ಮಾಡಿ ಅಮಾಯಕ ಲೇಡೀಸ್ ಹತ್ತಿದ್ದಾರೆ ಅವರಿಗೆ ಕೊಡ್ತೀವಿ ಪರಿಹಾರ ಹೊಸ ಹೊಸ ಶುಭಾಶಯಗಳು ನಿಮ್ಗೂ ಎಲ್ಲರಿಗೂ ಕೂಡ ಹೊಸ ವರ್ಷದ ಶುಭಾಶಯಗಳು ಮೈಸೂರಿನ